ದಾಸ ಪರಂಪರೆ ಕರ್ನಾಟಕದ ಧಾರ್ಮಿಕ ಮತ್ತು ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಹದಿನೈದು ಹದಿನಾರನೇ ಶತಮಾನದಲ್ಲಿ ದಾಸಶ್ರೇಷ್ಠರು ಭಕ್ತಿ ಮಾರ್ಗದ ಮೂಲಕ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ. ಇವರಲ್ಲಿ ಪುರಂದರದಾಸರು ಮತ್ತು ಕನಕದಾಸರು ಅಗ್ರಗಣ್ಯರು. ಕನಕದಾಸರು ದಾಸ ಸಾಹಿತ್ಯದ ಸುವರ್ಣಯುಗದ ಪ್ರವರ್ತಕರೆಂದರೆ ತಪ್ಪಾಗಲಾರದು. ಭೋಗ, ತ್ಯಾಗ ಮತ್ತು ದಾಸ ಜೀವನದ ಮೂರು ಮಜಲುಗಳನ್ನು ಕಂಡ ಇವರದು ಕಲಿ, ಕವಿ ಮತ್ತು ಸಂತನಾಗಿ ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮವು ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಬಾಡ ಮತ್ತು ಬಂಕಾಪುರ ಪ್ರದೇಶದ ಎಪ್ಪತ್ತೆಂಟು ಹಳ್ಳಿಗಳ ಆಡಳಿತವನ್ನು ಬೀರಪ್ಪನೆಂಬ ದಂಡನಾಯಕ ನೋಡಿಕೊಳ್ಳುತ್ತಿದ್ದನು. ಆತನ ಹೆಂಡತಿ ಬಚ್ಚಮ್ಮ. ಇವರಿಗೆ ಅನೇಕ ವರ್ಷಗಳ ಕಾಲ ಮಕ್ಕಳಾಗಿರಲಿಲ್ಲ. ಆದ್ದರಿಂದ ಇವರು ತಿರುಪತಿ ತಿಮ್ಮಪ್ಪನಿಗೆ ಮೊರೆ ಹೋದರು, ಹರಕೆ ಹೊತ್ತರು. ನಂತರ ಸಾವಿರದ ಐನೂರ ಒಂಬತ್ತರಲ್ಲಿ ಗಂಡು ಮಗುವಿನ ಜನನವಾಯಿತು. ಆ ಮಗುವಿಗೆ ತಿಮ್ಮಪ್ಪನೆಂದು ನಾಮಕರಣ ಮಾಡಿದರು. ತಿಮ್ಮಪ್ಪನ ತಂದೆ ಬೀರಪ್ಪ ಅಕಾಲಿಕ ಮರಣ ಹೊಂದಿದರು. ಆದರೂ ಧೃತಿಗೆಡದೆ ತಿಮ್ಮಪ್ಪ ತಂದೆಯ ಹೊಣೆಯನ್ನ ಸಮರ್ಥವಾಗಿ ನಿರ್ವಹಿಸಿದನು. ಒಂದು ದಿನ ತಿಮ್ಮಪ್ಪ ನಾಯಕನಿಗೆ ಒಂದು ಕೆರೆಯ ಜೀರ್ಣೋದ್ಧಾರದ ಕೆಲಸವನ್ನು ವಹಿಸಲಾಯಿತು. ಅಲ್ಲಿ ನೆಲ ಅಗೆಯುವಾಗ ತಿಮ್ಮಪ್ಪ ನಾಯಕನಿಗೆ ಏಳು ಕೊಪ್ಪರಿಗೆ ಚಿನ್ನ ಸಿಕ್ಕಿತು. ಅನಾಯಾಸವಾಗಿ ದೊರೆತ ಅಪಾರ ನಿಧಿಯನ್ನು ಜನೋಪಯೋಗಿ ಕಾರ್ಯಗಳಿಗೆ ಬಳಸಿದನು. ಆದ್ದರಿಂದ ಜನರು ಪ್ರೀತಿಯಿಂದ ಕನಕನಾಯಕನೆಂದು ಕರೆದರು. ಹೀಗೆ ತಿಮ್ಮಪ್ಪ ನಾಯಕ ಕನಕನಾಯಕನಾದ. ಕನಕನಾಯಕನಿಗೆ ಹದಿನೆಂಟನೇ ವಯಸ್ಸಿನಲ್ಲಿ ಮದುವೆಯಾಯಿತು. ನಂತರ ಒಂದು ಗಂಡು ಮಗು ಜನಿಸಿತು. ಮದುವೆಯಾದ ಎಂಟು ವರ್ಷಕ್ಕೆ ತಾಯಿ ತೀರಿಕೊಂಡರು. ನಂತರದ ಹತ್ತು ವರ್ಷದಲ್ಲಿ ವಂಶದ ಕುಡಿ ಕಮರಿ ಹೋಯಿತು. ಆನಂತರ ಅವರ ಬಾಳ ಸಂಗಾತಿ ಬಹುದಿನ ಬದುಕಲಿಲ್ಲ. ತಂದೆ, ತಾಯಿ, ಮಡದಿ, ಮಕ್ಕಳನ್ನು ಕಳೆದುಕೊಂಡ ಕನಕನಾಯಕನ ಜೀವನ ಕ್ಷಣಿಕವೆಂದು ಭಾವಿಸಿ ಆಧ್ಯಾತ್ಮದತ್ತ ವಾಲಿದರು. ಈ ಮಧ್ಯೆ ಒಮ್ಮೆ ಕನಕನಾಯಕನಿಗೆ ಒಂದು ಘನಘೋರ ಯುದ್ಧದಲ್ಲಿ ಭಾಗವಹಿಸಬೇಕಾದ ಅನಿವಾರ್ಯತೆ ಎದುರಾಯಿತು. ಆ ದೊಡ್ಡ ಯುದ್ಧದಲ್ಲಿ ಕನಕನಾಯಕನಿಗೆ ಮೈತುಂಬ ಗಾಯಗಳಾಗಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಆಗ ಯಾರೋ ಬಂದು ಉಪಚರಿಸಿ ನನ್ನ ದಾಸನಾಗು ಬಾ ಎಂದಂತೆ ಭಾಸವಾಯಿತು. ದಾಸ ಎಂದರೆ ಅಹಂಕಾರವನ್ನು ನೀಗಿ ರಾಗದ್ವೇಷಗಳಿಂದ ದೂರವಾಗಿ ಮಮಕಾರಗಳಿಂದ ಮುಕ್ತನಾಗಿ ನಿರಪೇಕ್ಷ ಭಾವದಿಂದ ಬದುಕನ್ನು ಸಾಗಿಸುವ ಸಾಧಕ ಎಂದಾಗುತ್ತದೆ. ಸಾಧಕನಿಗೆ ಗುರಿ ಮತ್ತು ಗುರು ಅತ್ಯವಶ್ಯಕ ಎಂಬುದನ್ನರಿತ ಕನಕನಾಯಕ ವ್ಯಾಸರಾಯರಲ್ಲಿಗೆ ಬಂದು, ಸ್ವಾಮಿ, ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕರಿಸಿ ಎಂದಾಗ ಕನಕನಾಯಕನ ಸಾಮರ್ಥ್ಯವನ್ನರಿತ ವ್ಯಾಸರಾಯರು ತಮ್ಮ ಶಿಷ್ಯನಾಗಿ ಸ್ವೀಕರಿಸುತ್ತಾರೆ. ಅವತ್ತಿನಿಂದ ಕನಕನಾಯಕ ಕನಕದಾಸರಾಗಿ ಬದಲಾದರು.